ನಮಸ್ಕಾರ ಸ್ನೇಹಿತರೆ, Veega News Kannada ಚಾನಲ್ಗೆ ಸ್ವಾಗತ. ನಾನು ಶಶಿ ಪ್ರಕಾಶ್. ಇವತ್ತು ನಮ್ಮ ಜೊತೆ ಮಧುಚಂದನ್ ಅವರಿದ್ದಾರೆ. ಇವರು ಬನ್ನಿ ಅವ್ರ ಹತ್ರ ಮಾತಾಡ್ಸೋಣ ಆರ್ಗ್ಯಾನಿಕ್ ಮಂಡ್ಯ ಇದ್ರ ಬಗ್ಗೆ ಏನಿದು ಆರ್ಗ್ಯಾನಿಕ್ ಮಂಡ್ಯ ಅಂದರೆ ಅಂತ.
ನಿಮಗೂ ಕೂಡ ಧನ್ಯವಾದಗಳು.
ಸರ್, ಅದು ಆರ್ಗ್ಯಾನಿಕ್ ಮಂಡ್ಯ ಸರ್, ಏನಿದು ಆರ್ಗ್ಯಾನಿಕ್ ಮಂಡ್ಯ ಅಂತ?
ಆರ್ಗ್ಯಾನಿಕ್ ಮಂಡ್ಯ ಅಂದರೆ ಒಂದು ಸಾವಯವ ರೈತರ ಒಂದು ಮಂಡ್ಯ ಸಾವಯವ ಕೃಷಿಕರ ಸಹಕಾರ ಸಂಘ ಅಂತ ಇದೆ, ಮತ್ತು ಮಂಡ್ಯ ಆರ್ಗ್ಯಾನಿಕ್ ಫುಡ್ಸ್ ಅಂತ ಇದೆ. ಸೊ ಇವೆರಡರ ಸಮ್ಮಿಲನನೇ ಆರ್ಗ್ಯಾನಿಕ್ ಮಂಡ್ಯ. ಸೊ ಆರ್ಗ್ಯಾನಿಕ್ ಮಂಡ್ಯದಲ್ಲಿ ಏನು ಅಂದರೆ, ಈಗ ರೈತರು ಭೂಮಿಗಳಿಗೆ ರಾಸಾಯನಿಕ ಮತ್ತು ಪೆಸ್ಟಿಸೈಡ್ ಹಾಕೊಂಡು, ಕೆಮಿಕಲ್ಸ್ ಹಾಕೊಂಡು ಫಾರ್ಮಿಂಗ್ ಮಾಡ್ತಾರೆ. ನಮ್ಮ ಪೂರ್ವಿಕರು ಸಾವಯವ ರೀತಿಯಲ್ಲಿ ಕೃಷಿ ಮಾಡ್ತಿದ್ರು. ಅವ್ರ ಬದುಕು ಹಸನಾಗಿತ್ತು, ಒಂದು ಹೆಲ್ತಿಯಾಗಿದ್ರು, ವೆಲ್ತಿಯಾಗಿದ್ರು. ಆದರೆ ಈಗಿನ ಕೃಷಿಕರು ಮೋನೋಕ್ರಾಪಿಂಗ್ ಮಾಡಿಕೊಂಡು ರಾಸಾಯನಿಕ ಬಳಸ್ಕೊಂಡು ಕೃಷಿ ಮಾಡಿ ಇವತ್ತು ಅವ್ರಿಗೆ ಹೆಲ್ತು ಇಲ್ಲ, ವೆಲ್ತು ಇಲ್ಲ. ಸೊ ಇದನ್ನು ನಾವು ಮರು ಕಳಿಸ್ಬೇಕು, ನಮ್ಮ ಪೂರ್ವಿಕರು ಹೆಂಗ್ ಬದುಕ್ತಿದ್ರು ಅದನ್ನು ವಾಪಸ್ ತರಬೇಕು ಅಂತ ಆ ನಿಟ್ಟಿನಲ್ಲಿ ನಾವು ಪ್ರಯತ್ನ ಪಟ್ಟಾಗ ಒಂದು ಸುಮಾರು ಜನ ರೈತರಿಗೆ ನಾವು ಉಚಿತವಾಗಿ ತರಬೇತಿ ಮಾಡಿದೀವಿ. ತರಬೇತಿ ಮಾಡಿ ಅವ್ರಿಗೆ ಬೆಳೆದಂಥ ಪದಾರ್ಥನ ಆರ್ಗ್ಯಾನಿಕ್ ಮಂಡ್ಯ ಸಂಸ್ಥೆ ಕೊಳ್ಳುತ್ತೆ. ಅದನ್ನ ಕ್ಲೀನ್ ಮಾಡಿ, ರೀಪ್ರೊಸೆಸಿಂಗ್ ಮಾಡಿ, ಅದನ್ನ ಪ್ಯಾಕೇಜಿಂಗ್ ಮಾಡಿ ನಮ್ಮ ಔಟ್ಲೆಟ್ಸ್ ಅಲ್ಲಿ ಮತ್ತೆ ಆನ್ಲೈನ್ ಅಲ್ಲಿ ನಾವು ಮಾರಾಟ ಮಾಡ್ತೀವಿ. ಇದು ಸಾವಯವ ರೈತರಿಗೆ ಒಂದು ಮಾರುಕಟ್ಟೆ ಕೊಡುವ ಒಂದು ಸಂಸ್ಥೆ ಆರ್ಗ್ಯಾನಿಕ್ ಮಂಡ್ಯ ಅಂತ.
ತುಂಬ ಧನ್ಯವಾದಗಳು ಸರ್. ಸರ್, ಇದು ಆರ್ಗ್ಯಾನಿಕ್ ಮಂಡ್ಯ, ಇದರಲ್ಲಿ ನಾವು ಏನೇನು ಪ್ರಾಡಕ್ಟ್ಸ್ನ ಎಕ್ಸ್ಪೆಕ್ಟ್ ಮಾಡ್ಬೋದು?
ನಿಮ್ಮ ಆರ್ಗ್ಯಾನಿಕ್ ಮಂಡ್ಯದಲ್ಲಿ ನೀವು ಏನು ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲಗೋವರೆಗೂ ಏನೇನು ಬಾಯಿಗೆ ಹಾಕೊಳ್ತೀರೋ ಅದು ಎಲ್ಲ, ಅಂದ್ರೆ ಅಕ್ಕಿ, ಬೇಳೆ, ಕಾಳು, ಎಣ್ಣೆ, ತುಪ್ಪ, ಮಜ್ಜಿಗೆ, ಮೊಸರು ಎಲ್ಲ ಸಿಗುತ್ತೆ. ಈವನ್ ಏನು ಕೆಮಿಕಲ್ಸ್ ಹಾಕಿ ಮಾಡದೇ ಇರೋಂಥ ಟೂತ್ ಪೇಸ್ಟ್ ಸಿಗುತ್ತೆ. ಟೂತ್ ಪೇಸ್ಟ್ ಸಿಗುತ್ತೆ ನಿಮಗೆ, ಐಸ್ ಕ್ರೀಮ್ ಸಿಗುತ್ತೆ, ಆರ್ಗ್ಯಾನಿಕ್ ಎಲ್ಲ. ಇನ್ನು ಮತ್ತೆ ಬ್ರೆಡ್ಸ್, ಬನ್ಸ್, ವೈಟ್ ರೇಂಜ್. ನಿಮ್ಮ ಮನೇಲಿ ಬೆಳಗ್ಗೆಯಿಂದ ಸಾಯಂಕಾಲ ಏನು ಯೂಸ್ ಮಾಡ್ತಿರೋದು, ತಿನ್ನೋ ಪದಾರ್ಥ ಇಲ್ಲ ಮೈಗೆ ಹಾಕೊಳ್ಳೋ ಪದಾರ್ಥ, ಮೈಗೆ ಹಚ್ಚುವಂಥ ಪದಾರ್ಥ ಇಲ್ಲ ಬ್ರಷ್ ಮಾಡುವಂಥದ್ದು ಎಲ್ಲಾನು ಕೆಮಿಕಲ್ ಫ್ರೀ ಇದರಲ್ಲಿ ಸಿಗ್ತದೆ.
ಸೊ ಅಂದರೆ ಎಂಡ್ ಟು ಎಂಡ್ ಸಿಗುತ್ತೆ ಇಲ್ಲಿ ನಿಮ್ಮ ಆರ್ಗ್ಯಾನಿಕ್ ಮಂಡ್ಯ ಶಾಪಲ್ಲಿ?
ಎಸ್, ಎಂಡ್ ಟು ಎಂಡ್ ಸಿಗುತ್ತೆ. ಈಗ ನಾವೊಂದು ಹೊಸ ಸ್ಟೋರ್ ಮಾಡಿದೀವಿ. ಅದರಲ್ಲಿ we have done a cafe also with a bakery. Even ನಾವು you will get cakes also completely made out of chemical free produce. Cake ಸಿಗುತ್ತೆ, ವಾಲ್ನಟ್ ಸಿಗುತ್ತೆ, pizza, burger, everything you get ನಾವು.
ಸೊ ಎವ್ರಿಥಿಂಗ್ is organic, ಎಲ್ಲ ಆರ್ಗ್ಯಾನಿಕ್ ಆದ್ರೆ?
ನಮ್ಮ ಆರ್ಗ್ಯಾನಿಕ್ ಮಂಡ್ಯ ಅಂದರೆ organic. We Cannot even ನಮ್ಮ ಕನ್ಸಲ್ಲೂ ಕೂಡ ನಾವು ಬೇರೆ ಇನ್ಆರ್ಗ್ಯಾನಿಕ್ ಇದು ಮಾಡೋಕೆ ಎಲ್ಲ everything is certified organic.
Organic, okay. Thank you so much. ಹಾಗೆ ನಿಮ್ಮ ಶಾಪ್ಸ್ಗಳು ಅಂದರೆ ಆರ್ಗ್ಯಾನಿಕ್ ಮಂಡ್ಯ ಇದು ಮಂಡ್ಯದಲ್ಲಿ ಮಾತ್ರ ಇರೋದು ಅಥವಾ ಬೆಂಗಳೂರಿನಲ್ಲಿ ಕೂಡ ಇದೆಯಾ?
ಸೊ ಮಂಡ್ಯದಲ್ಲಿ ನಮ್ದು ಪ್ರೊಡಕ್ಷನ್ ಫೆಸಿಲಿಟಿ ಇದೆ, ಮತ್ತು ಅಲ್ಲಿ ಹೋಲ್ಸೇಲ್ ನಮ್ಮ ಪ್ರೊಡಕ್ಷನ್ ಫೆಸಿಲಿಟಿಗೆ ಬಂದವ್ರು ಮಾಡ್ತೀವಿ. ಬೆಂಗಳೂರಲ್ಲಿ ನಮ್ಮದು 16 ಸ್ಟೋರ್ಸ್ ಇದೆ. ಈಗ ಒಂದು 3 ಹೊಸದು ಓಪನ್ ಆಗ್ತದೆ, ಮತ್ತು ಈಗ ಹೈದ್ರಾಬಾದಲ್ಲಿ ಇನ್ನೊಂದು 8 ಸ್ಟೋರ್ಸು ಓಪನ್ ಆಗ್ತದೆ.
ಓಕೆ.
ಮತ್ತು ನಮ್ಮ ಪ್ಯಾನ್ ಇಂಡಿಯಾ ಆನ್ಲೈನ್ ಡಿಸ್ಟ್ರಿಬ್ಯೂಷನ್ ಇದೆ.
ಸೊ ಆನ್ಲೈನ್ ಡೆಲಿವರಿ ಎಲ್ಲ ಮಾಡ್ತೀರಾ ಹಾಗಾದ್ರೆ?
ಫಾರ್ ಎಕ್ಸಾಂಪಲ್, ನಾವೀಗ ಬೆಳಗ್ಗೆನೆ ಹಾಲೆಲ್ಲ ಬೇಕಾಗುತ್ತೆ. ಈಗ ಬೆಳಗ್ಗೆನೆ ನಮಗೆ ಪ್ರಾಡಕ್ಟ್ ಸಿಕ್ಬಿಡುತ್ತಾ?
ಹೌದು, ನಮ್ಮದು ಮಿಲ್ಕ್ ಆ್ಯಪ್ ಇದೆ. ನೀವು ಆಂಡ್ರಾಯ್ಡ್ ಪ್ಲೇಸ್ಟೋರಲ್ಲಿ, ಗೂಗಲ್ ಪ್ಲೇಸ್ಟೋರ್ ಅಥವಾ iOS app ಇದರಲ್ಲಿ ಹೋದರೆ ಆರ್ಗ್ಯಾನಿಕ್ ಮಂಡ್ಯ ಅಂತ ಟೈಪ್ ಮಾಡಿದ್ರೆ ನಮ್ಮ ಆ್ಯಪ್ ಬರುತ್ತೆ. ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡ್ರೆ ಹಾಲು, ನಮ್ಮದಲ್ಲಿ ಏನು ನಾಟಿ ಹಸು ಹಾಲು ಬಿಟ್ಟರೆ ಬೇರೆ ಹಸುದು ಹಾಲು ಮಾರಾಟ ಮಾಡಲ್ಲ. ನಾಟಿ ಹಸು ಹಾಲು, ಬೆಣ್ಣೆ, ತುಪ್ಪ, ಏನಂದ್ರೆ ಡೈಲಿ ನೀಡ್ಸ್ ಬ್ರೆಡ್ಸು, ನಾಟಿ ಕೋಳಿ ಮೊಟ್ಟೆ, ಇವೆಲ್ಲ ನಮ್ಮ ಆ್ಯಪಿಂದ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಇಲ್ಲ ನಂಗೆ ಅಕ್ಕಿ, ಬೇಳೆ, ಕಾಳೆಲ್ಲ ಬೇಕು ಅಂದರೆ organicmandya.comಗೆ ಹೋಗಿ ಅಲ್ಲಿಂದ ನೀವು ಪರ್ಚೇಸ್ ಮಾಡ್ಕೋಬೋದು. ನಿಮ್ಮ ಮನೆಗೆ ಡೆಲಿವರ್ ಆಗುತ್ತೆ.
ಸೊ ಕೊನೆಯದಾಗಿ ಒಂದೇ ಒಂದು ವಿಚಾರ, ನಮ್ಮ ವೀಕ್ಷಕರಿಗೆ ಏನಾದರೂ ಡಿಸ್ಕೌಂಟ್ ಕೊಡ್ತೀರಾ?
ಖಂಡಿತವಾಗ್ಲೂ ಆಲ್ರೆಡಿ ಇದೆ. ನಾವು ಸಡನ್ನಾಗಿ ನನಗೆ ಇದು will think and give a code for you.
Price, ಒಂದು ಬೆಟರ್ ಪ್ರೈಸ್ ಕೊಟ್ಟಿದ್ದಾರೆ ನಮ್ಮ ವೀಕ್ಷಕರಿಗೆ. ಧನ್ಯವಾದಗಳು. ಸೊ ಇಷ್ಟೊತ್ತು ನಮ್ಮ ಜೊತೆ ಆರ್ಗ್ಯಾನಿಕ್ ಮಂಡ್ಯ ವಿಚಾರವನ್ನು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಆರ್ಗ್ಯಾನಿಕ್ ಮಂಡ್ಯ ಅಂದರೆ ಏನು, ಅಲ್ಲಿ ನಾವು ಏನು, ನಮಗೆ ಏನೇನು ಸಿಗುತ್ತೆ, ಇಂಥ ಸಾಕಷ್ಟು ಮಾಹಿತಿಗಳನ್ನ ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಸರ್, ಧನ್ಯವಾದಗಳು. ನಮ್ಮೊಟ್ಟಿಗೆ ಇಷ್ಟೊತ್ತು ತಮ್ಮ ವಿಚಾರಗಳನ್ನು ಹಂಚ್ಕೊಂಡಿದ್ದಾರೆ ನಮ್ಮ ಜೊತೆ. ನಮ್ಮ ಆರ್ಗ್ಯಾನಿಕ್ ಮಂಡ್ಯ, ನಿಮ್ಮ ಆರ್ಗ್ಯಾನಿಕ್ ಮಂಡ್ಯ ಅದರ ಬಗ್ಗೆ ಮಾಹಿತಿ, ಸಾಕಷ್ಟು ಮಾಹಿತಿಗಳನ್ನು ಹಂಚ್ಕೊಂಡಿದ್ದೀರಾ. ತುಂಬ ಧನ್ಯವಾದಗಳು sir. Thank you so much.